ನಮಸ್ಕಾರ, ನಾನು ನಿಮ್ಮ LAKSHMI NARYAN. ಮ್ಯೂಚುವಲ್ ಫಂಡ್ ಸರಿನಾ ಇಲ್ವಾ? ಮ್ಯೂಚುವಲ್ ಫಂಡ್ ಅಂದರೆ ಏನು? ಇತ್ತೀಚಿನ ದಿನಗಳಲ್ಲಿ ನೀವು ಆ್ಯಡ್ ಕೇಳ್ತಾ ಇರ್ತೀರಾ, Mutual Funds Sahi Hai ಅಂದರೆ ಮ್ಯೂಚುವಲ್ ಫಂಡ್ ಸರಿ ಇದೆ. ಹಾಗಾದರೆ ತಿಳ್ಕೊಳ್ಳೋಣ ಬನ್ನಿ. ಮ್ಯೂಚುವಲ್ ಫಂಡ್ ಅಂದರೆ ಏನು? ಮ್ಯೂಚುವಲ್ ಫಂಡ್ ಅಂದರೆ ಒಂದು ಫಂಡ್ ಹೌಸು ಇನ್ವೆಸ್ಟರ್ ಕಡೆಯಿಂದ ಫಂಡ್ ಕಲೆಕ್ಟ್ ಮಾಡಿ ಒಬ್ಬ ಎಕ್ಸ್ಪರ್ಟ್ ಫಂಡ್ ಮ್ಯಾನೇಜರ್ ಹತ್ರ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದೇ ಮ್ಯೂಚುವಲ್ ಫಂಡ್. ಹಾಗಾದರೆ ಫಂಡ್ ಮ್ಯಾನೇಜರ್ ಏನು ಮಾಡ್ತಾರೆ? ಫಂಡ್ ಮ್ಯಾನೇಜರು ನಮ್ಮ ಹತ್ರ ಕಲೆಕ್ಟ್ ಮಾಡಿರೋ ದುಡ್ಡನ್ನೆಲ್ಲ ಸೆಕ್ಟರ್ ವೈಸ್ ಡಿವೈಡ್ ಮಾಡಿ ಇನ್ವೆಸ್ಟ್ ಮಾಡ್ತಾರೆ. ಆಗ ನಮಗೆ ರಿಸ್ಕ್ ಕಡಿಮೆ ಆಗಿ ರಿಟರ್ನ್ಸ್ ಜಾಸ್ತಿ ಬರುತ್ತೆ. ಸೊ ಇದರಿಂದ ಅನುಕೂಲ ಏನಾಗುತ್ತೆ? ಇದರಿಂದ ಅನುಕೂಲ ಏನಂದರೆ ನಮಗೆ ಮಾರ್ಕೆಟಲ್ಲಿ ಆಗುವಂತಹ ವಾಲಟೈಲ್ ಗೊತ್ತಿರಲ್ಲ. ಆಗ ನಾವು ಪೀಸ್ಫುಲ್ ಆಗಿರ್ತೀವಿ, ಯಾವುದೇ ಒಂದು ಟೆನ್ಷನ್ ಇರಲ್ಲ. ನಮ್ಮ ಫಂಡ್ನ ಒಬ್ಬ ಫಂಡ್ ಮ್ಯಾನೇಜರು ಮ್ಯಾನೇಜ್ ಮಾಡ್ತಾ ಹೋಗ್ತಿರ್ತಾರೆ. ಈ ಒಂದು ಇದರಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ಅದರಿಂದ ಬರೋ ಅಂಥ ಡಿವಿಡೆಂಡ್ ಆಗಲಿ, ಸ್ಟಾಕ್ ಸ್ಪ್ಲಿಟ್ ಆಗಲಿ, ಬೋನಸ್ ಆಗಲಿ ಬೆಳೀತಾ ಹೋಗ್ತಾ ಇರುತ್ತೆ. ಅದೇ ನೀವು ಅನ್ಕೊಂತೀರಾ, ನಾವು ಡೈರೆಕ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೂ ಬರುತ್ತಲ್ಲ ಡಿವಿಡೆಂಡು, ಬೋನಸ್ಸು, ಶೇ ಸ್ಪ್ಲಿಟ್ಟು ಅಂತ. ಆದರೆ ನಾವು ಡೈರೆಕ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಅದ್ರ ವಾಲಟೈಲಿಟಿ ನೋಡಿ ನಮಗೆ ಟೆನ್ಷನ್ ಆಗಿ ನಾವು ಸ್ಟಾಕ್ನ ಸೆಲ್ ಮಾಡ್ತಿರ್ತೀವಿ. ಲಾಂಗ್ ಡ್ಯೂರೇಷನಲ್ಲಿ ಇಟ್ಕೊಳ್ಳೋದಕ್ಕೆ ನಮ್ಮ ಒಂದು ಮೈಂಡ್ಸೆಟ್ ಇರೋದಿಲ್ಲ. ಇದರಿಂದ ಏನಾಗುತ್ತಂದರೆ ನಮಗೆ ಕಾಂಪೌಂಡ್ ಇಂಟ್ರೆಸ್ಟ್ ಅನ್ನೋದು ಇಲ್ಲಿ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಿದಾಗ ಬರಲ್ಲ. ಅದೇ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡಿದಾಗ ಕಾಂಪೌಂಡ್ ಇಂಟ್ರೆಸ್ಟ್ ಅನ್ನೋದು ಬೆಳೀತಾ ಹೋಗ್ತಾ ಇರುತ್ತೆ, ಒಂದು wealth creation ಅನ್ನೋದು ಆಗುತ್ತೆ. ಸೊ ಮ್ಯೂಚುವಲ್ ಫಂಡ್ ಕಂಪೇರ್ ಮಾಡಿದ್ರೆ, ಬೇರೆ ಫಂಡ್ಗಳು ಕಂಪೇರ್ ಮಾಡಿದ್ರೆ, ಎಕ್ಸಾಂಪಲ್ ಎಫ್ ಡಿ ಇರ್ಬೋದು, ಆರ್ ಡಿ ಇರ್ಬೋದು, ಪಿ ಎಫ್ ಇರ್ಬೋದು, ಇಲ್ಲ ನಮ್ಮ ದೇಶದ ಒಂದು ಇನ್ಫ್ಲೇಷನ್ ಇರ್ಬೋದು, ಕಂಪೇರ್ ಮಾಡಿದ್ರೆ ಮ್ಯೂಚುವಲ್ ಫಂಡಲ್ಲಿ ಒಂದು ಉತ್ತಮವಾದ ರಿಟರ್ನ್ಸ್ ಬರ್ತಾ ಇದೆ. ಸೊ ಒಂದು ಹಾಗಾದ್ರೆ ನೀವು ಅನ್ಕೊಂತೀರಾ ಬೇರೆ ಇದರಲ್ಲಿ ರಿಟರ್ನ್ಸ್ ಬರಲ್ವಾ ಅಂತ. ಬರುತ್ತೆ, ಅದಕ್ಕೆ ಕಡಿಮೆ ಬರುತ್ತೆ, ಮ್ಯೂಚುವಲ್ ಫಂಡಲ್ಲಿ ಜಾಸ್ತಿ ಬರುತ್ತೆ. ಒಂದು ಸಿನಾರಿಯೋ ನೋಡೋದಾದ್ರೆ ನಮ್ಮ ಫ್ರೆಂಡ್ ಒಬ್ರು ಹತ್ತು ವರ್ಷದಿಂದ ಒಂದು ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಒಂದು ಮ್ಯೂಚುವಲ್ ಫಂಡಲ್ಲಿ. ಎಷ್ಟಾಗಿರ್ಬೋದು ಗೊತ್ತಾ? ಅದೇ ನೀವು ಐವತ್ತು ಸಾವಿರ F D, R D, P F ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಬರ್ತಾ ಇದ್ದಿದ್ದು ಒಂದು ಲಕ್ಷ ಮಾತ್ರ. ಆದರೆ ಮ್ಯೂಚುವಲ್ ಫಂಡಲ್ಲಿ ಮೂರು ಲಕ್ಷ ಆಗಿದೆ, ಅಂದರೆ ಹದಿನೇಳು ಪರ್ಸೆಂಟ್ ಬಂದಿದೆ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲಿ ಒಂದು ಲಕ್ಷ ಆಗಿದೆ, ಇಲ್ಲಿ ಮೂರು ಲಕ್ಷ ಆಗಿದೆ, ಅಂದರೆ ಎರಡು ಲಕ್ಷ ಡಿಫ್ರೆನ್ಸ್ ಆಗಿದೆ. ಇದೇ ಒಂದು ಮ್ಯೂಚುವಲ್ ಫಂಡ್ನ ಬ್ಯೂಟಿ. ಅದಕ್ಕೆ ಮ್ಯೂಚುವಲ್ ಫಂಡ್ ಸಹಿ ಅಂತ ಹೇಳ್ಬೋದು. ಹಾಗಾದ್ರೆ ಮ್ಯೂಚುವಲ್ ಫಂಡಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ಅಂದರೆ ಅದಕ್ಕೆ ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು, ಅಥವಾ ಮ್ಯೂಚುವಲ್ ಫಂಡ್ ಅಕೌಂಟೇ ಅಂತ ಸಪ್ರೇಟ್ ಆಗಿದೆ, ಅದನ್ನ ಓಪನ್ ಮಾಡಬೇಕು. ನಿಮ್ಮ ಹತ್ರ ಡಿಮ್ಯಾಟ್ ಅಕೌಂಟ್ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಕೆಳಗಡೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ ಮಾಡೋದನ್ನ ತಿಳಿಸ್ಕೊಡ್ತೀವಿ.